ವಾರ್ತೆಯ ಮುಖ್ಯಾಂಶಗಳು. ಸೆಪ್ಟೆಂಬರ್ ಹದಿನಾಲ್ಕರಂದು ಶಿರಸಿಯಲ್ಲಿ ಶಿಕ್ಷಕ ಸಾಹಿತ್ಯಗಳ ರಾಜ್ಯ ಮಟ್ಟದ ಎಂಟನೇ ರಾಜ್ಯ ಸಮ್ಮೇಳನ ಕೃಷ್ಣ ಪದಕಿ. YALLAPURA ತಾಲೂಕಿನ ಕಿರುವತ್ತಿ ಬಳಿ ಗರ್ಭಿಣಿ ಮಹಿಳೆಯನ್ನು ಬಲಿ ತೆಗೆದುಕೊಂಡ ಮರ. ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾದ ಸಂತೋಷ್ ಆರ್ಯರ್. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ, ನೀಲಿಕಣೆ ಕಾಲೇಜಿಗೆ ಬಹುಮಾನ. ವಿಶಿಷ್ಟವಾದ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆ ಆಚರಿಸಿದ ಲಯನ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು. YALLAPURA ತಾಲೂಕಿನ ಕಿರುವತ್ತಿ ಬಳಿ ನಡೆದ ದುರ್ಘಟನೆಯಲ್ಲಿ ಗರ್ಭಿಣಿ ಮಹಿಳೆಯನ್ನು ಬಲಿ ತೆಗೆದುಕೊಂಡ ಮರ. ಮರದಡಿ ಸಿಲುಕಿ ಮಹಿಳೆ ಮೃತಪಟ್ಟಿರುವ ದೃಶ್ಯ ಹೀಗಿದೆ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿ HUBALLI ಇದರ ಶಿಕ್ಷಕರ ಸಾಹಿತಿಗಳ ರಾಜ್ಯ ಮಟ್ಟದ ಎಂಟನೇ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಶಿರಸಿಯ ನೆಮ್ಮದಿ ರಂಗಮಂದಿರದಲ್ಲಿ ಶಿಕ್ಷಣ ತಜ್ಞರು, ಸಾಹಿತಿಗಳು ಹಾಗೂ ಯಕ್ಷಗಾನ ವಿದ್ವಾಂಸರಾದ ಡಾಕ್ಟರ್ ಜಿಎ ಹೆಗಡೆ ಸೋಂದಾ ಸರ್ವ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ ಎಂದು ಸಾಹಿತ್ಯ ಸಂಚಲನದ ಅಧ್ಯಕ್ಷ ಕೃಷ್ಣ ಪದಕಿ ನೆಮ್ಮದಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಎಲ್ಲ ಸದಸ್ಯರು ಆಯ್ಕೆ ಮಾಡಿಕೊಂಡು ಆಯ್ಕೆ ಮಾಡಿರುವುದು ಇದು ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಕ ಸಾಹಿತಿಗಳ ರಾಜ್ಯ ಮಟ್ಟದ ರಾಜ್ಯ ಸಮ್ಮೇಳನ ಪ್ರಪ್ರಥಮವಾಗಿ ನಡೆಯುತ್ತಿರುವುದು ಇಂದಿನ ವಿಶೇಷವಾಗಿದೆ. ಹೀಗಿವೆ. ರಂಗಧಾಮದ ಆವರಣದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನಡೆಯಲಿರುವ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಯನ್ನು ಮಾರಿಕಾಂಬಾ ದೇವಸ್ಥಾನದ ಅಧ್ಯಕ್ಷರಾದಂತಹ ಶ್ರೀ ಆರ್ ಜಿ ನಾಯ್ಕರವರು ಉದ್ಘಾಟಿಸಲಿದ್ದಾರೆ. ನಂತರ ಹತ್ತು ಗಂಟೆಗೆ ನಡೆಯುವ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಮ್ಮೇಳನವನ್ನು ಹಿರಿಯ ಶಿಕ್ಷಕ ಸಾಹಿತಿಗಳಾದ ಎಲ್ ಆರ್ ಭಟ್ ಅವರು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಉತ್ತರ ಕನ್ನಡ ಲೋಕಸಭಾ ಸದಸ್ಯರಾದಂತಹ ವಿಶ್ವೇಶ್ವರ ಹೆಗಡೆ KAGERI, ಸ್ಥಳೀಯ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯ್ಕ್, ಕಚುಸಾಪ ನಿರ್ದೇಶಕರಾದ ಚನ್ನಬಸಪ್ಪ ಧಾರವಾಡ ಶೆಟ್ಟರು, ಸಂಚಾಲಕರಾದಂತಹ ಕೃಷ್ಣಮೂರ್ತಿ ಕುಲಕರ್ಣಿ ಹುಬ್ಬಳ್ಳಿಯವರು, ನಿಕಟಪೂರ್ವ ಅಧ್ಯಕ್ಷ ಕೆ ವಿ ಶ್ರೀಕಾಂತ್ ಬೆಂಗಳೂರು, ಕಚುಸಾಪ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಜಿ ಯು ನಾಯ್ಕ್, ಶೈಕ್ಷಣಿಕ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಮನೋ ಜಿ ಮನೋಹರ ಮನೋಹರ್ ಜಿ ಮಲ್ಮನೆ ಅವರು.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಯುವ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಶ್ರೀ ಮಾರಿಕಾಂಬಾ ಸರ್ಕಾರಿ ಪದವಿ ಪೂರ್ವ ಕಾಲೇಜು SIRSI ಯಲ್ಲಿ ನಡೆದ ತಾಲೂಕು ಮಟ್ಟದ ವಿವಿಧ ಸ್ಪರ್ಧೆಯಲ್ಲಿ ಶ್ರೀ ವೆಂಕಟರಾವ್ ನೀಲೇಕಣಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನೀಲೇಕಣಿ SIRSI ಇದರ ವಿದ್ಯಾರ್ಥಿಗಳಾದ ಪ್ರಥಮ ಪಿಯುಸಿ ಕಲಾ ವಿಭಾಗದ ಸಿಂಚನಾ ಪಟಗಾರ್ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ಭವಾನಿ ಮೊನ್ನಪ್ಪನವರು ಚಿತ್ರಕಲೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿರುತ್ತಾರೆ. ಈ ವಿದ್ಯಾರ್ಥಿಗಳಿಗೆ ರಾಜ್ಯಶಾಸ್ತ್ರ ಉಪನ್ಯಾಸಕರಾದ ಉಮೇಶ್ ನಾಯ್ಕ್ ಮಾರ್ಗದರ್ಶನ ನೀಡಿದ್ದರು. ವಿದ್ಯಾರ್ಥಿಗಳ ಯಶಸ್ಸಿಗೆ ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ಪ್ರಾಚಾರ್ಯರು ಹಾಗೂ ಉಪನ್ಯಾಸಕರು ಅಭಿನಂದಿಸಿದ್ದಾರೆ. SIRSI ತಾಲೂಕಿನ ಬನವಾಸಿ ವ್ಯಾಪ್ತಿಯಲ್ಲಿ ಓಮಿನಿಯಿಂದ ಜಿಗಿದು ಕಾಡಿನಲ್ಲಿ ಪರಾರಿಯಾಗಿದ್ದ ಮಾನಸಿಕವಾಗಿ ಅಸ್ವಸ್ಥನಂತೆ ಕಾಣುತ್ತಿದ್ದ ಎಸಳೆ ನಿವಾಸಿಯಾಗಿದ್ದ ಸಂತೋಷ್ ಮಂಜ ಆರ್ಯ SIRSI ತಾಲೂಕಿನ ಕೊರ್ಲಕಟ್ಟ ರಸ್ತೆಯಲ್ಲಿರುವ ಕಾನ್ಕೊಪ್ಪ ಹೊಳೆದಡದ ಪಕ್ಕದಲ್ಲಿರುವ ಮರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವುದು ಕಂಡುಬಂದಿದೆ. ಮೀನಿಗೆ ಗಾಣ ಹಾಕಲು ಹೋಗಿದ್ದ ವ್ಯಕ್ತಿಗೆ ಸಂತೋಷ್ ನೇಣು ಬಿಗಿದ ಸ್ಥಿತಿಯಲ್ಲಿ ನೇತಾಡುತ್ತಿರುವುದನ್ನು ಕಂಡು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದ್ದಾನೆಂದು ಹೇಳಲಾಗಿದೆ. ವರ್ಷವಿಡೀ ಶಿಕ್ಷಕರಿಂದ ಶಿಕ್ಷಣ ಪಡೆಯುತ್ತಿರುವ ಶಿರಸಿಯ ಲಯನ್ಸ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ವರ್ಷದಲ್ಲಿ ಒಂದು ದಿನವಾದರೂ ಶಿಕ್ಷಕರ ಸೇವೆ ಮಾಡುವ ಮಹೋನ್ನತ ಬಯಕೆಯಂತೆ ಶಿಕ್ಷಕರ ದಿನಾಚರಣೆ ದಿನದಂದು ಗುರು ಸೇವೆ ಮಾಡಿ ಗುರುಗಳಿಂದ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ದಿನಾಚರಣೆ ದಿನದಂದೇ ಪಾದಪೂಜೆ ಮಾಡಬೇಕೆನ್ನುವ ವಿಚಾರ ನಿಮಗೆ ಹೇಗೆ ಬಂತು ಹಾಗೂ ಆ ಪಾದಪೂಜೆ ಮಾಡುವುದರಿಂದ ನಿಮಗಾದ ಅನುಭವವಾದರೂ ಏನು ಎನ್ನುವ ಪ್ರಶ್ನೆಗೆ ಮಕ್ಕಳಿಂದ ಬಂದ ಉತ್ತರ ಮಾತ್ರ ಅರ್ಥಪೂರ್ಣವಾಗಿತ್ತು.
ಬಾಳಲು ಬಾಳ ಗುರಿಯ ಮರೆತಯಮಗೆ ಸನ್ಮಾರ್ಗ ಕರುಣಿಸು, ದಿವ್ಯ ಬೆಳಕ ಕರುಣಿಸು, ಕರುಣಿಸು ಕರುಣಿಸು, ದಿವ್ಯ ಬೆಳಕ ಕರುಣಿಸು, ಈ ಭವ ನಡೆಸು.
ಈ ಶುಭಾಶಯಗಳನ್ನ ನಿಮಗೆ ನಿಮಗೆಲ್ಲ ನಾನು ತಿಳಿಸ್ತಾ ಇದ್ದೇನೆ.
ಓ ಆತ್ಮ ಬಂಧುವೆ, ಓ ಕರುಣಾಳುವೆ, ಈ ಭವದಿ ಬಾಳಲು
ಆ, ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ನಮ್ಮನ್ನೆಲ್ಲ ಶಿಕ್ಷಕರನ್ನ ಗುರುತುಪಡಿಸಿ ನಮಗೆಲ್ಲ ಒಂದು ರೀತಿಯ ಅದ್ಭುತವಾದಂತ ಶಿಕ್ಷಕ ದಿನಾಚರಣೆ ನೆನಪುಗಳನ್ನ ಮಾಡ್ಕೊಡ್ತಾ ಇದ್ದಾರೆ.
ಜೀವ ಜ್ಯೋತಿ ಬೆಳಗಿಸು, ಜೀವ ಸೆಲೆಯ ಉಳಿಸು. ಸ ಗ ಗ ಗ ಗ ಮ ಮ ಮ ಮ ಪ ಪ ಪ ಪ ನಿ ಪ ನಿ ಸ.
ಇಂಥ ವಿದ್ಯಾರ್ಥಿಗಳನ್ನ ನೀವು ತಯಾರು ಮಾಡ್ತೀರಿ.
ಜೀವ ಜ್ಯೋತಿ ಬೆಳಗಿಸು, ಜೀವ ಸೆಲೆಯ ಉಳಿಸು, ಜೀವಾತ್ಮನೆ ನೀನು, ಅಜ್ಞಾನವ ತೊಲಗಿಸು.
ಈ ರೀತಿ ಕಾರ್ಯಕ್ರಮಕ್ಕೆ ಪ್ರೇರಣೆ ನೀಡಿದ್ದು ನೀವು. ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ಶಿಕ್ಷಕ ದಿನಾಚರಣೆಯ.
ಆತ್ಮ ಬಂಧುವೆ, ಓ ಕರುಣಾಳುವೆ, ಈ ಭವದಿ ಬಾಳಲು, ಈ ಭವದಿ ಬಾಳಲು, ಈ ಭವದಿ ಬಾಳಲು.
ಎಲ್ರಿಗೂ ನಮಸ್ಕಾರ. Wish you all happy Teachers Day. ಈ ಒಂದು ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಹಮ್ಮಿಕೊಂಡಂತಹ ಈ ಒಂದು ಸುಂದರ ಕಾರ್ಯಕ್ರಮ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕವಾಗಿರುವಂತದ್ದು. ಆ, ಈ ಒಂದು ಗುರು ಪರ ಗುರು ಪರಂಪರೆ ನಮ್ಮ ಸೆಕ್ರೆಟರಿ ಸರ್ ಹೇಳಿದ ಹಾಗೆ ಪ್ರತಿದಿನ ನಮ್ಮ ಶಾಲೆಯಲ್ಲಿ ಮುಂದುವರಿಯಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.
ಈಗ ನಾವು ಶಿಕ್ಷಕರ ದಿನಾಚರಣೆ ಅಂದಾಗ ಪ್ರತಿಯೊಬ್ಬ ವಿದ್ಯಾರ್ಥಿನೂ ತಾನೇ ಬೇರೆ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ಬೇಕಂತ ಎಲ್ಲರಿಗೂ ಆಸೆ ಇರುತ್ತೆ. ಈಗ ನಾವು ಸಾಮಾನ್ಯವಾಗಿ ನೋಡಿದಾಗ ಎಲ್ಲರೂ ಆ, ನೃತ್ಯ ಮಾಡಿ ಅಥವಾ ಟೀಚರ್ಸಿಗಾಗಿ ಕಾರ್ಡ್ಸ್ ಮಾಡಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ. ಸೊ ನಾವು ಗೈಡ್ಸ್ ವಿದ್ಯಾರ್ಥಿ, ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿ ಏನಿದ್ದೀವಿ, ಒಂದಿನ ಹೀಗೆ ಕೂತಿರುವಾಗ ನಾವೇ ಬೇರೆ ರೀತಿಯಲ್ಲಿ ಏನಾದ್ರು ಮಾಡಬಾರ್ದು, ಟೀಚರ್ಸಿಗೂ ಅಂದ್ರೆ ನಮ್ಮ ಶಿಕ್ಷಕರಿಗೂ ಖುಷಿ ಆಗುವಂತದ್ದು, ನಮ್ಮ ಧರ್ಮವನ್ನು ಅವಲಂಬಿಸುವಂತದ್ದು ಅಂತ ಯಾವ್ದಾದ್ರು ಕಾರ್ಯವನ್ನು ಮಾಡ್ಬೇಕು ಅಂತ ನಮ್ಮ ಮನಸ್ಸಿಗೆ ಬಂದಿತ್ತು. ಆಗ ಈ ಪಾದಪೂಜೆ ಅನ್ನೋದೇನಂತೀವಿ, ಅದು ತುಂಬಾ ಮಹತ್ವ ಹೊಂದಿದಂಥದ್ದು. ನಮ್ಮ ಶಿಕ್ಷಕರು ನಮ್ಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ. ಸೊ ಈ ಪಾದ ಪೂಜೆ ಮಾಡಿದಾಗ ಅವ್ರು ನಮ್ಗೆ ಅಷ್ಟೆಲ್ಲ ನಮ್ ನಮ್ಗೋಸ್ಕರ ಮಾಡ್ತಿರೋದನ್ನ ಸಾರ್ಥಕ ಅಂತ ಅವ್ರಿಗೆ ಅನ್ಸೋ ಹಾಗೆ ನಾವು ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ಬೇಕು ಅಂತ ಆ, ನಾವು ಪಾದ ಪೂಜೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ.
ಈ ಪಾದಪೂಜೆ ಮಾಡೋದ್ರಿಂದ ನಮ್ಗೆ ಏನ್ ಅನ್ಸ್ತು ಅಂದ್ರೆ ನಮ್ಗೆ ತುಂಬಾ ತುಂಬಾ ಖುಷಿ ಆಯ್ತು. ಶಿಕ್ಷಕರು ನಮಗೋಸ್ಕರ ಇಡೀ ವರ್ಷ ಕಷ್ಟ ಪಡ್ತಾರೆ. ಆ ಶಿಕ್ಷಕರಿಗೆ ನಾವು ಒಂದು ದಿನ ನಮ್ಮ ಧನ್ಯತಾ ಭಾವವನ್ನು ಅರ್ಪಿಸಿ ಅರ್ಪಿಸೋಕೆ ಒಂದು ಪಾದಪೂಜೆ ಮಾಡೋದು, ನಾವು ಆ ಪಾದಪೂಜೆ ಮಾಡೋದು ನಾವು ಧನ್ಯರು. ಮತ್ತೆ ಶಿಕ್ಷಕರಿಗೆ ಸಿಹಿ ತಿನ್ಸ್ಲಿಕ್ಕೆ ಕಾರಣ ಅಂದ್ರೆ ಶಿಕ್ಷಕರು ವರ್ಷವಿಡೀ ಕಷ್ಟ ಪಡ್ತಾರೆ. ಆ ಶಿಕ್ಷಕರಿಗೆ ನಮ್ಮ ಧನ್ಯತಾ ಭಾವವನ್ನು ತೋರಿಸಲು ನಾವು ಸಿಹಿ ತಿನ್ಸೋದು. ಆ ಕಾರಣದಿಂದ ನಾವು ಶಿಕ್ಷಕರಿಗೆ ಸಿಹಿ ತಿನ್ನಿಸ್ತಾ ಇದ್ದೇವೆ. ಮತ್ತೆ ಈ ಕಾರ್ಯಕ್ರಮ ಬಹಳ ಖುಷಿ ತಂದಿದೆ ನಮ್ಗೆ.